प्रसन्नवदनं ध्याये सर्वविघ्नोपशान्तये श्रीमन्महागणपतये नमः। प्रणो देवी सरस्वती वाजे भुर्वाजिनीवते धीनामवित्रवतो वाग्देव्ये नमः। गुरुब्रह्मा गुरुर्विष्णु दक्षिणामूर्तये नमः। शङ्करं शङ्कराचार्यं केशवं बादरायणं सूत्रभाष्यकं वन्दे भगवन्तो पुनः पुनः। भारती गुरुभ्यो नमः। गुरु राघवेन्द्र स्वामी देवताभ्यो नमः। श्री मध्वाचार्य गुरुभ्यो नमः। रामानुजाचार्य गुरुभ्यो नमः। आवाहिता सर्व सर्वेभ्यो गुरुभ्यो नमः। मनसा प्रार्थनां समर्पयामि। ॐ आगमार्थं तु देवानां गमनार्थं तु राक्षसां कुर्वे घण्टालं तत्र देवतास्मारणाञ्जनं घण्टानादं कृत्वा अपसर्पन्तु ते भूता ये भूता पुंसंसिताः
ये भूता विघ्नकर्तारा ते नश्यन्तु शिवाज्ञया। अपक्रामान्तु भूताद्यां सर्वे ते भूमिकारकाः। सर्वेषामविरोधेन पूजा कर्म समारभे।
कल्पे वैवस्वतमन्वन्तरे कलियुगे प्रथमपादे जम्बूद्वीपे भारतवर्षे भरतखण्डे दण्डकारण्यां गोदावर्याः दक्षिणे तीरे शालिवांशिके बौद्धावतारे रामक्षेत्रे व्यवहारिके चान्द्रमानेन अस्य प्रभवादि षष्टि संवत्सराणां मध्ये श्रीमतो षष्टि संवत्सराकुमुडे बारऊनानुकुल षष्टि संवत्सराणां मध्ये श्रीमतो क्रोधी नाम संवत्सर क्रोधी नाम संवत्सर।
ಬಡ ಕೊರದಿ ನಾಮ ಸಂ ಆಯಿತು.
ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತಋತौ ಪುಷ್ಯಮಾಸೆ
ಕೊರದಿ ನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತರತ ವಾ ಪುಷ್ಯಮ ಸರ್ವೇಷಾಂ ಭಕ್ತಮಹಾಜನಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷಾದಿ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟಕಾಲ ಪ್ರಾರಂಭ ಕಾಲೇ ವೈಕುಂಠ ಏಕಾದಶಿ ದರ್ಶನ ನಿರಂತರ ನಿರ್ವಿಘ್ನತಾ ಸಿದ್ಧ್ಯರ್ಥಂ ತ್ರಯಸ್ತ್ರಿಂಶಕೋಟಿ ದೇವತಾ ದೇವತಾ ಸಮೇತ ಗೋಮಹಾಲಕ್ಷ್ಮೀ ಮುದ್ದಿಶ
कविं
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿವಿಶ್ರೀದದಾತನಂ ಓಂ ಭವಸಂಚಿತ ಪಾಪೌಘ ವಿಧ್ವಂಸನ ಸರ್ವಮಂಗಳಮಾಂಗಲ್ಯೇ ಶಿವೆ
ज्येष्ठराजं ब्रह्मणां ब्रह्मणस्पदान शृण्वन्नोतिभिस्सेदसादनम्
ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಓಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಓಂ ತ್ರಿತ್ರಿಂಶತ್ ಕೋಟಿ ದೇವತಾ ಸಮೇತ ಓಂ ಗೋಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ತಗೊಳ್ಳಿ ಆವಾಹಯಾಮಿ ರತ್ನಸಿಂಹಾಸನಂ ಸಮರ್ಪಯಾಮಿ. ಕಾಲತ್ರ ಮೂರು ನೀರು ತಂದ್ರ?
ಜಗ್ಗಲ್ಲಿ ಇಟ್ಕೊಳ್ಳಿ.
ನೀರು ಬಿಡಿ ಕಾಲ. ಪಾದಾರವಿಂದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಮುದ್ದಣ್ಣ ಮುದ್ದಣ್ಣ
ಹಸ್ತಯೋ ಅರ್ಘ್ಯಮರ್ಘ ಅಲ್ಲ ಅದಕ್ಕೆ ಸುಮ್ಮನೆ ಕೊಡಿ ನೀರು ಕೊಡ್ತೀನಿ ತಡ್ರಿ.
ಸಮರ್ಪಯಾಮಿ.
ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಸ್ನಪಯಾಮಿ ಸ್ನಾನಂ. ಓಂ ಕಾಲ್ ಮೇಲೆ ಹಾಕಿ ಬನ್ನಿ ಇನ್ನಾರು ಹೆಣ್ಮಕ್ಳು ಮುಂದಕ್ಕೆ.
ಶರ್ಟ್ ತೆಗೀನ.
ಕೈಗೆ ಹಾಕೊಂಡು ಒಂಚೂರು ಗೊರ್ಸಿದ್ ಮಾಡ್ಬೋದು.
ಪವನ.
ಓಂ ಆಪೋ ಇಷ್ಟಾಮಯೋ ಭೋತ್ತಾರ ಊರ್ಜೆ ದದಾತನ ಮಹೇರಣಾಯ ಚಕ್ಷಸೆ ಸಿರೆ ತಗ ಮಹೇರಣಾಯ ಚಕ್ಷಸೆ ಯೋ ವಶ್ವದಪೋರಸಸ್ತಸ್ಯ ಭಾವೇ ದಿವಿಕರಃ ಉಷತೀರಿವ ಮಾತರಃ ತಸ್ಮಾದರಂಗಮಾಮವೋ ಯಸ್ಯ ಜನ್ಮಥ ಆಪೋ ಜನೇತಾಚನಃ.
ಇಳಿ ಏನು ಮಾಡಲ್ಲ ಏನು ಮಾಡಲ್ಲ.
ಗೋಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಮೇಲೆ ಹಾಕ್ಬಿಡಿ ಸ್ವಾಮಿ. ನೋಡಿ ಇದನ್ನ ಮೇಲೆ ಹಾಕಿ ಜಯತೆ ಗೋಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ವಸ್ತ್ರ ವಸ್ತ್ರದ್ವಯಂ ಸಮರ್ಪಯಾಮಿ. ಉಪವೀತಾಂಗಾಕ್ಷತಾಂ ಸಮರ್ಪಯಾಮಿ. ಬನ್ನಿ ನೀವು ಒಣಕು ಅರ್ಶಿನ ಕುಂಕುಮ ಇದೆ. ಉಪವೀತಾಂಗ ಅಕ್ಷತಾಂ ಸಮರ್ಪಯಾಮಿ. ಸೌಭಾಗ್ಯಸದೆ ದೇವಾ ಸರ್ವಮಂಗಳದಾಯಕ ಹರಿದ್ರಾಂ ತೇ ಪ್ರಯಚ್ಛಾಮಿ.
ಏರ ಏರ
ಪ್ರದಾಸ್ಯಾಮಿ.
ಗೃಹಾಣ ಜಗದೀಶ್ವರಿ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಗಂಗ ಗೋಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಓಂ ಕೊಡಿ ಕಡೆ. ಓಂ ಯತ್ಪುರುಷಂ ವಿದತೋ ಕಥಿತಾ ವ್ಯಾಕಲ್ಪಯನ್ನ ಮುಖಂಚ ಮತ್ಸಕೋ ಬಾಹೂಕಾ ಊರೋಪಾದಾಪುಚ್ಛೇತ ದಶಾಂಗಂ ಗಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಕೃತಸಂಯುಕ್ತಂ.
ಕಥಿತಾ ವ್ಯಾಕಲ್ಪಯನ್ನ ಮುಖಂ ಚ ಮತ್ಸ್ಯಕೋ ಬಾಹೂಕ ಊರೋಪಾದಾಪ್ರಾಪ್ಯತೆ. ಮನೋಹರಂ ಕಪಿಲಾಕೃತಂ. ॐ ब्राह्मणस्य मुखमासीत् बाहुराजन्यकृतः देवो तदस्य यद्वैश्यः पद्भ्यागं शूद्रो अजायत।
ಬಾಹುರಾಜನ್ಯಕೃತಃ ಭಾರತ್
ॐ साज्यं त्रिवर्ति संयोन्यना योजितं मया गृहाणमङ्गलं दीपं त्रैलोक्यं पितामहः भक्त्या दीपं प्रयच्छामि देवाय परमात्मने त्राहि नरकासुरादिव्यज्योति नमोऽस्तु देवताभ्यो
ಗೃಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ದಿವ್ಯಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕಾಸುರ ದಿವ್ಯಜ್ಯೋತಿ ನಮೋಸ್ತುತೆ. ಓ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಏಕಾರ್ತಿದೀಪಂ ದರ್ಶಯಾಮಿ. ಧೂಪದೀಪಾನಂತರ ಮಧ್ಯೆ ಒಂಚೂರು ನೀರು ಬಿಡೋಣಲ್ಲಿ. ಆಚಮನಂ ಸಮರ್ಪಯಾಮಿ. ಆಚಮನ್ಯಾಂತರೇ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಣ್ಣ ಅದನ್ನ ಕೊಡೋಣ. ಅಣ್ಣ ನೀರು ಹಾಕಿದ್ದೇನೆ ನೀ ಒಂಚೂರು ತಗೊಂಡಿದ್ದೆ. ವರ್ಗೋ ದೇವಸ್ಥಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗೋ ಇಟ್ಕೊಂಡು ಕೊಡಿ ತೋರಿಸಿ. ಗೋ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಯಥಾ ಪಾಕಶಾತ್ ತಂಡುಲ ಕದಳಿ ಫಲ ಗುಡೋಪಕಾರಂ ನಿವೇದಯಾಮಿ. ಭೋಗಿ ಫಲತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಫಲ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಸರ್ವೇಶ್ವರ್ಯೈ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅಥ ನೀರಾಜನಂ ಯವಾದತ್ತೆ ಯೋ ರಾಜಾನ್ ಸಮ್ರಾಜೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿಹ ಶಿವವಂತೆ ಸ ಏತಾವಂತೋ ವೈ ದೇವಾನಾಗಂ ಸವಾಃ ಸ ಏವಾಸ್ಮೈ ಸವಾಂ ಪ್ರಯಚ್ಛಂತ ಸ ಏನಂ ಪುನಃ ರಾಜ್ಯಾಯ ದೇವಸೋ ರಾಜಾ ಭವತಿ. ಹಂಗೆ ಬಂದ್ಬಿಡಿ. ದೇವಸೋ ರಾಜಾ ಭವತಿ. ಓಂ ಶ್ರಿಯೇ ಜಾತಶ್ರಿಯಾ ನರೀಯಾಯ ಚಯಂ ಮಯಾ ಆಚರಿತೃಭ್ಯೋ ದದಾತೆ ಶ್ರಿಯಂ ವಸಾನಾಮೃತತ್ವಮಾಯನ್ ಭವಂತಿ ಸತ್ಯಾ ಸಮಿದಾಂ ಸದ್ಯೋ ಪರಿವಾರ್ಜನೇತಾ ಗೋ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ. ಪಾದಾರವಿಂದವೇ ಗತಿ ಗೋವಿಂದ. ಅಣ್ಣ ನಿಲ್ದಾಣ ಬಿಟ್ಟೆ ಸ್ಕ್ರೀನ್ ತೆಗೆ. ಹಾ ರೆಡಿ ರೆಡಿ ಇಲ್ಲ ತರಿಸ್ತೀನಿ. ಓಂ ಸತ್ತು ಮೇ ಉತದಮನಾಪುರಮಿತೋ ಯತ್ರ ಧೀರಾವೃತಾ ವಾಸಪತ್ರಿಕಾ ಭದ್ರಾ ಸಖಾ ಆಯಂ ಸಖ್ಯಾ ನ ಜಾಯತೆ ಭದ್ರೇಶಾಂ ಲಕ್ಷ್ಮೀ ನಿಹಿತಾದಿವಾಸೆ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಗೋ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ವೇದೋಕ್ತಪತ್ರಪುಷ್ಪಾಣಿ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಂ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜಗದೀಶ್ವರಿ. ಗೋ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಆತ್ಮ ಪ್ರದಕ್ಷಿಣ ನಮಸ್ಕಾರಾಂ ಭವಚ್ಚರಣಾರವಿಂದಯೋಗೋ ಸಮರ್ಪಯಾಮಿ. ನಾಂ ಗೋಮಹಾಲಕ್ಷ್ಮೀ ಸಂಪೂರ್ಣಾನುಗ್ರಹ ಸಿದ್ಧಿರಸ್ತು. ಶುಕ್ಲಪಕ್ಷೆ ಏಕಾದಶ್ಯಾಂ ಶುಭತಿಥೋ ವಾಸರಃ ವಾಸರಸ್ತು ಭಾರ್ಗವಾಸರಯುಕ್ತಾಯ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭ ಮಮಾನ್ಕಳೆ ಉಪಾರ್ಥ ಸಮರ್ಪಣ ದ್ವಾರ ಶ್ರೀ ನಾರಾಯಣ ಪ್ರೀತ್ಯರ್ಥಂ ವಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ವಾ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನಾರಾಯಣ ಪ್ರೀತ್ಯರ್ಥಂ ವಾ ಅಪ ಪ್ರೀತ್ಯರ್ಥಂ ವಾ ಪರಿವಾರ ಸಮೇತ ಸರ್ವ ಯಸ್ಮಿನ್ ದಿನೇ ಅಯ್ಯೋ ವೈಕುಂಠ ಏಕಾದಶಿ ವಿಶೇಷ ದರ್ಶನಾಂಗಭೂತೋ ತನು ಮನ ಧನ ಸಹಾಯ ಕೃತಾಣ ದರ್ಶನಾಂಗಭೂತೋ ದ್ವಾರ ಮಹಾಲಕ್ಷ್ಮೀ ಪೂಜಾ ಕಿಂ ಕರ್ಮ ಕರಿಷ್ಯೆ.
ಏಕಾದಶವಾಸರः ವಾಸರಸ್ತು ಭಾದ್ರಪಮಾಸಯುಕ್ತಾಯಾं ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ.
ಬ್ರಹ್ಮಣ ಸ್ವದಾನ ಶೃಣ್ವನ್ನೋತಿಭಿಸ್ಸಿದಸಾದನಂ ಶ್ರೀಮನ್ಮಹಾಗಣಪತಯೇ ನಮಃ.
ಸುರೇಶ
ಮನಸಾ ಬಿಟ್ಟ
ಊದ್ಗಡ್ಡಿ ಪಟ್ಟಣ ಎತ್ಕೊಂಡು ಬೆಂಕಿ ಪಟ್ಟಣ ಈ ಕಡೆ ಕೊಡಿ
ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಓಂ ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ದ್ವಾರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸನಂ ಸಮರ್ಪಯಾಮಿ ಪಾದಾರವಿಂದಯೋಃ ಕೀರ್ತಿ ಮೂರು ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಂ. ಅಲ್ಲೂ ಮಾಡಿ ಅಲ್ಲಿ ಒಂಚೂರು ಹೂವು ಹಾಕ್ಬೇಕು. ಅಣ್ಣ ಇವು ಈ ಹೂನಾರನ್ನೇ ಕೊಡೋಣ ಒಂದು.
ಒಂದು ಹೂನಾರ ಕೊಡಿ ಅಲ್ಲಿ.
ಅದನ್ನೇ ಕೊಡಿ. ತಕೊಳ್ಳಿ.
ಇಲ್ಲ ಇದೆ ಚಿಕ್ಕ ಬಿಡಿ ಇಲ್ಲ.
ನಾನು ಯಾವಾಗಲೇ ಇಟ್ಟಿದ್ರೆ.
ಓಂ ಸೌಭಾಗ್ಯಶ್ರದೇ ದೇವಾ ಸರ್ವಮಂಗಳದಾಯಿನೇ ಹರಿದ್ರಾಂ ತೇ ಪ್ರಯಚ್ಛಾಮಿ ಗೃಹಾಣ ಜಗದೀಶ್ವರೇ ಹರಿದ್ರಾ ಕುಂಕುಮಾದೇ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅಲ್ಲ ಇಲ್ಲ ಇಲ್ಲ
ಹೌದು ಸತಿ ಇದ್ರ ಮೇಲೆ ಹಚ್ಚಿದ್ವಲ್ಲ.
ಹರಿದ್ರಾ ಕುಂಕುಮಾದಿ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಪುಷ್ಪೈ ಪೂಜಾ ಅಷ್ಟೊತ್ತರ ಹೇಳ್ಬೇಕಣ.
ಗೊತ್ತಿಲ್ಲ ಅಣ್ಣ.
ಎಷ್ಟು ಟೈಮು?
ಹತ್ತು ನಿಮಿಷ ಇದೆ. ಆರಕ್ಕೆ ಹತ್ತು ನಿಮಿಷ ಇದೆ.
ಮಾಡ್ಲಾ?
ಎಷ್ಟೊತ್ತಾಗುತ್ತೆ?
ಇನ್ನು ಹದಿನಾರು ನಿಮಿಷ.
ಬೇಡ ಬಿಡಿ. ಓಂ ಬ್ರಾಹ್ಮ್ಯೇ ನಮಃ ಮಾಹೇಶ್ವರೇ ನಮಃ ಕೌಮಾರ್ಯೇ ನಮಃ ವೈಷ್ಣವ್ಯೇ ನಮಃ ವಾರಾಹಿಯೇ ನಮಃ ಇಂದ್ರಾಣ್ಯೇ ನಮಃ ಚಾಮುಂಡಾಯೇ ನಮಃ ಸಿದ್ಧಲಕ್ಷ್ಮೀ ನಮಃ ಮೋಕ್ಷಲಕ್ಷ್ಮೀ ನಮಃ ಜಯಲಕ್ಷ್ಮೀ ನಮಃ ಗಂಗಾಯೇ ನಮಃ. ಪ್ರತಿಷ್ಠಿತ ಧೂಪಮಾಘ್ರಾಪಯಾಮಿ. ಅರ್ಘ್ಯಂ ತ್ರಿವರ್ಷಸಂಯುಕ್ತಂ ಮಯಾ ಗೃಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾರ್ಜುನಾದಿವ್ಯಭ್ಯೋ ನಮೋಸ್ತುತೆ. ಏಕಾರ್ತಿ ದೀಪಂ ದರ್ಶಯಾಮಿ. ಧೂಪದೀಪಾನಾಂತರ ಮಧ್ಯೆ ಆಚಮನಂ ಸಮರ್ಪಯಾಮಿ. ಆಚಮನಾಂತರೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನೀರು ಹಾಕಿ ಮೂರು ಕೈಗೆ.
ಕಾಯಿಗೆ ಪ್ರೋಕ್ಷಣೆ.
ಹಿಂಗನ್ಬಿಟ್ಟು ಹಿಂಗ್ ಸುತ್ತಿ ಸರ್. ಭರ್ಗೋ ದೇವಸ್ಯ ದೇವಿ ಧಿಯೋ ಯೋ ನ ಪ್ರಚೋದಯಾತ್. ಸತ್ಯನ್ವತ್ತೇನ ಪ್ರತಿಂಚಾಮಿ ಸಾಮನೇನ ಸ್ಫುರಾಮಿ ಅಮೃತಮತ್ವಮೃತವಾಬತ್ತನಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ
ಶಂಕರ ಮಂಗಳ
ಅಲ್ಲೇ
ಸೀನಾ ನಿಮ್ಮನ್ನು ಒರೆ
ಕರ್ಪೂರ ಇದೆ ಕೊಡಿ, ಕರ್ಪೂರ ಇದೆ ಕೊಡಿ.
ತಗೊಳ್ಳಿ ತಗೊಳ್ಳಿ.
ಒಳಗಡೆ ಚೂರು ಕೆಂಡ ಹಾಕೊಂಬಂದ್ರೆ ಸಾಂಬ್ರಾಣಿ ರೆಡಿ ಇದೆ, ಪುಡಿ ಇದೆ.
ಆ ಬತ್ತಿ ಕರ್ಪೂರ ಎರಡು ಕೊಡಿ. ಉಭಯೋಧಿರಿತೃಭ್ಯೋ ದದಾತೆ ಯಂ ವ್ರತಾನಾಮದತ್ವಮಾಯಂತವಂದೇ ಸತ್ಯಾಸವಿದಾಂ ಸದ್ಯೋ ಓಂ ಸಕ್ತಮೇವ ತತಮನಾಪನಂತೋ ಯತ್ರ ಧೀರ ಗೋವಿಂದ ಸಕ್ತಮೇವ ತತಮನಾಪನಂತೋ ಯತ್ರ ಧೀರ ಮನಸಾ ವಾಚಾ
ತಗೊಂಡ್ಬರ್ತಾರೆ ಎಲ್ಲ. ಹರ ನಮಃ ಪಾರ್ವತಿ ಪದೇ. ಶ್ರೀಮದ್ ರಮಾರಮಣ ಗೋವಿಂದ.
ಜಾಯತೆ ಭದ್ರೇಶಾಂ
ದೇವತಾ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದವೇ ಗತಿ ಗೋವಿಂದ.
ವೇದೋಕ್ತಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಕ್ಷತತೀರ್ಥವನ್ನು ಸುತ್ತೋರ್ಬಿಟ್ಟು ಕೈ ಮುಗಿರಿ.
ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಮಹಾರಾಜ್ ಕಿ, ಭಕ್ತ ಹನುಮಾನ್ ಕಿ ಜೈ, ರಘುವೀರ ಸಮರ್ಥ ಕಿ.
ಯಾನಿ ಕಾನಿ ಚ ಪಾಪಾನಿ ಸರ್ವಾಣಿ ತಾನಿ ತಾನಿ ವಿನಶ್ಯಂತಿ ಪಾಪಾತ್ಮಾ ಪಾಪಸಂಭವಃ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರಣಭಾವೇನ ರಕ್ಷ ರಕ್ಷೋ ಅಕ್ಷತೆ ತಗೊಂಡು ನೀರು ಹಾಕೊಂಡ್ಬಿಟ್ಬಿಡಿ ಅಮ್ಮ. ಎಲ್ರಿಗೂ ಅಕ್ಷತೆ ಕೊಟ್ಟಿದ್ದೀರಾ? ದೇವತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೇವಬಲಂ ತು ದೇವ ಲಕ್ಷ್ಮೀಪದೇ ದೇವ ಗುಣಂ ಸ್ಮರಾಮಿ. ಸುಮುಹೂರ್ತ ಸಾವಧಾನ ಸುಲಗ್ನ
ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಲಕ್ಷ್ಮೀಶೋ ಭುವನತ್ರಯೇ ದಿವಸದಾಂ ದೇವಾನ್ ಮನುಷ್ಯೋರುಗ ಸಂಸ್ಥಾತುಃ ಕರುಣಾನಿಧೆ ಕರುಣಯಾ ಮಾರ್ತಾಂಡ ಸಂಸೇವ್ಯೋ ಕೌಸಲ್ಯಾ ನಿಜ ಗರ್ಭ ಸಂಭವಸುತೆ ಜನ್ಮನ್ಯಥಾಧಾರಣೆ ದಾತ ಶ್ರೀ ರಘುನಾಯಕಸ್ಯ ಚರಣಂ ದೇಯಾದಿತಂ ಮಂಗಳಂ ಸುಮುಹೂರ್ತ ಸಾವಧಾನ ಸುಲಗ್ನ
ಹೋಗಮ್ಮ ನಿಮ್ಮ ಪಕ್ಕಕ್ಕೆ. ಇವ್ರೊಂದು ಪೇರ್ ನಿಲ್ಸ್ರಿ. ಶ್ರೀ ಎಲ್ಲಿದ್ದೀರ ಅಲ್ಲಿ? ಹೋಗಿ. ಸುಮುಹೂರ್ತ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಮಾರ್ತಾಂಡಾಚೀಕರಿಹರಾಧಿಪಾಚತ್ತೇಂದ್ರ ಹರಿಶ್ಚಂದ್ರಾದೀನ ರಮಣೀಯ ಭೂಷಣಾನಾಂ ಧೇನೂನಾಂ ಕಾಮಧೇನು ಪ್ರಭೃತೇನ ನಂದಿನಿ ನಳಿನಿ ಚಂದ್ರಭಾಗ ಮಹೇಂದ್ರತನಯ ಗೋದಾವರ್ಯಾದನದೇನ ಆಲ್ಯಾ ದ್ರೌಪದಿ ಸೀತಾ ತಾರಾ ಮಂಡೋದರಿ ಲೋಪಮುದ್ರ ದಮಯಂತ್ಯಾದಿ ಧರ್ಮಪತ್ನೇನ ಋಗ್ಯಜುರ್ಸಾಮಕಾರ ಅಷ್ಟಾದಶ ಇತಿಹಾಸ ಪುರಾಣಾನ ಗಜಾನಾಂ ದ್ವಿಜಾನ ಅಸ್ಯ ವೈಕುಂಠ ಏಕಾದಶಿ ವಿಶೇಷ ವಿಶೇಷತಃ ವಿಶೇಷ ದರ್ಶನಾಂಗಪೋತೋ ದ್ವಾರಮಹಾಲಕ್ಷ್ಮೀ ಪೂಜಾ ಪೂರ್ವಕ ವಿಶೇಷ ದರ್ಶನಾಂಗಪೋತ ಲಗ್ನ ಹೋರಾತ್ರಿ ಕಾಣನವಾಂಶ ದ್ವಾದಶಾಂ ಚಾತ್ರಿಂಶಾಂ ಸುತಿಥಿಂ ಸುವಾರಂ ಸುನಕ್ಷತ್ರಂ ಸುಯೋಗಂ ಸುಚಂದ್ರ ತಾರಾಬಲಂ ನಿರಂತರಮನುಕೂಲಂ ಸ್ವಸ್ತಿ ಸರ್ವೇ ಗ್ರಹಾಗ ಶುಭ ಏಕಾದಶ ಸ್ಥಾನ ಫಲದ ಸುಪ್ರೀತಾ ಸುಪ್ರಸನ್ನ ವರದ ಭವಂತು.
ಅದೊಂದು ಇದೆಯಲ್ಲ ಕೊಡೋಣ ಬಿಡಿ, ಅಲ್ಲಿ ಬಾಗಿಲು ಕೊಡೋಣ, ಈಗಲೇ ಬೇಡ.
ನೀವು ಚೂರು ಓಪನ್ ಮಾಡಿ. ಆ, ಇಬ್ರು ಇಟ್ಕೊಂಡು ಓಪನ್ ಮಾಡಿ. ಫೋಟೋ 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 ಗೇಟ್ ತೆಗೀರಿ. ಆ ಬಾಗ್ಲು ಹಿಂದಕ್ಕೆ ತಳ್ಳಿ.
ಏಳುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಪಾದಾರವಿಂದ ಗತಿ ಗೋವಿಂದ.
ಅಣ್ಣ, ಹಸು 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 ಕರ್ಕೊಂಡು ಬನ್ನಿ.
ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗತಿ ಗೋವಿಂದ. ಗೋವಿಂದ ಗೋವಿಂದ
ಧ್ರುವಂತೆ ರಾಜ ಎಲ್ರು ಒಳಗಡೆ ಹಾಕ್ಬಿಡಿ ಎಲ್ರು.
ಗೋವಿಂದ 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 ಗೋವಿಂದ.
ಧ್ರುವಂತೆ ರಾಜ ವರುಣ ಧ್ರುವಂತೆ ವಾ ಬೃಹಸ್ಪತಿ ಧ್ರುವಂತ ಇನ್- ಹಸು ಹಸು ಹೇಳಿ ಹಸು ಹೇಳಿ. ಸರಿ.
ಅಲ್ವಾ?
ಹಾ, ಹೋಗಿ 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 ಹೋಗಿ. ಆ ತಮ್ಮ ತಮ್ಮ ದಂಪತಿಗಳ ಸಮೇತವಾಗಿ ಬನ್ನಿ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂತೆ ವಾ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಧ್ರುವಂ.
ಹಸು ಬಂತ? ಹಸು ಬಂದಿದೆ.
ಸ್ವಾಮಿ, ನಿಮ್ಮ ತಟ್ಟೆ ಕೊಡಿ, ಇದು ಆಮೇಲೆ ನೈವೇದ್ಯಕ್ಕೆ ತಾನೆ, ಮಂಗಳಾರತಿಗೆ ತಾನೆ, ಇದು ನೈವೇದ್ಯಕ್ಕೆ ಒಂಬತ್ತು ಗಂಟೆಗೆ ಮಾಡ್ತೀವಿ, ಅವಾಗ ಮಾಡ್ತೀವಿ. ಈಗ ಮುಗ್ದೋಯ್ತು.
ಒಂದು ಟೀ ಸ್ಟೂಲ್ ಏನೋ ಟೀಪಾಯ್ ತಗೊಂಬಂದು ಅದು ಇದು ಇಡಬೇಕು, ಪಾತ್ರೆ ಇಡಬೇಕು.
ಕಾಲ್ ಮೇಲೆ ಇಟ್ಟಿದೆ, ಅದು ಅಲ್ಲಾಡ್ತಾ ಇದೆ.
ಅಂದ್ಬಿಟ್ಟು ಅದ್ರ ಮೇಲೆ
ಪಾದುಕೆ.
ಹಿಂದೆ ತಿರುಗಬಾರ್ದು, ಹಿಂದೆ ನೋಡಬಾರ್ದು. ಹಂಗೆ.
ಈಶ್ವರ
ಓಕೆ.
ಗಿರಿ ಬನ್ನಿ. ಅಲ್ಲ, ಬನ್ನಿ ನೀವು ಬರುವ ಇವರಲ್ಲಿ.
ಹಾಂ ಬಂದೆ ತೊಗೊಳ್ತೀವಿ ತೊಗೊಳ್ತೀವಿ.
ಅಲ್ಲ, ಇವ್ರು ರವಿ ಬಂದಿಲ್ವಾ?
ಸ್ವಾಮಿ ಸ್ವಾಮಿ ಕೊಡಿ, ನಿಮಿಷ ಕೊಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸುಪ್ರಭಾತ ಸೇವೆಯಲ್ಲಿ ಈ ದ್ವಾರ ಓಪನ್ ಆಗಿದೆ. ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಹಣತೆ ದೀಪದಲ್ಲಿ ವೆಂಕಟೇಶ್ವರನನ್ನ ದರ್ಶಿಸುವ ಒಂದು ಸುವರ್ಣ ಅವಕಾಶ. ಇದು ನಮ್ಮ ಸನಾತನ ಪರಂಪರೆಯ ಒಂದು ಮೂಲೋದ್ದೇಶ, ಹಣತೆ ದೀಪದಲ್ಲಿ ಭಗವಂತನನ್ನ ಕಾಣುವುದು. ಅದಾದ ನಂತರ ನಾವು ಹೀಗೆ ಮುಂದುವರೆದ್ರೆ ಅಲ್ಲಿ ಆ, ಈಶ್ವರನಿಗೆ ಜಲಾಭಿಷೇಕವನ್ನ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಲಾಗಿದೆ. ಇದು ನಿಜವಾಗ್ಲೂ ಪುನೀತ ಭಾವವನ್ನ ನಮ್ಮಲ್ಲಿ ಹುಟ್ಟಿಸ್ತಾ ಇದೆ. ಅದಾದ ನಂತರ ಮುದ್ದಾದ ಬಾಲರಾಮನ ಮೂರ್ತಿ ನಮ್ಮೆಲ್ಲರ ಹೃದಯವನ್ನ ತುಂಬ್ತಾ ಇದೆ.
ಮೂರ್ತಿ ಅಲ್ಲಿ ಅಶ್ವಿನಿ ಸರ್ ಹೋಗ್ತಾ ಇದಾರೆ, ಕೂಗು ಹೋಗ್ಬೇಡಿ ಅಂತ ಹೇಳಿ.
ಅದ್ಭುತವಾದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನನಗಂತೂ ತುಂಬಾ ಸಂತೋಷ ಆಗಿದೆ. ಆ ಸಂತೋಷ ನಿಮಗೂ ಆಗುತ್ತೆ ಎನ್ನುವ ನಂಬಿಕೆ ನಮ್ದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕೋದಂಡರಾಮ ದೇವಸ್ಥಾನ ರಮಣ ಬ್ಲಾಕ್ ಕುಣಿಗಲ್ ಇವರ ವತಿಯಿಂದ ಆಯೋಜಿಸಲ್ಪಟ್ಟಿರತಕ್ಕಂಥ Vaikunta Ekadashi ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಈ ಒಂದು ಕಾರ್ಯಕ್ರಮ ಈಗಾಗ ಉ- ಈಗ ಆಲ್ರೆಡಿ ಉದ್ಘಾಟನೆಯಾಗಿ ನಡೀತಾ ಇದೆ. ಸಪ್ತದ್ವಾರಗಳ ಮುಖೇನ ಭಗವಂತನನ್ನ ದರ್ಶನ ಮಾಡ್ತಾ ಮತ್ತು ಕನ್ನಡಿಯಲ್ಲಿ ಕೂಡ ಸ್ವಾಮಿಯನ್ನ ದರ್ಶನ ಮಾಡಿಕೊಂಡು ಶಿವಪಂಚಾಯತಿನ ದರ್ಶನ ಮಾಡಿಕೊಂಡು ಬರ್ಬೋದು. ಮತ್ತು ದೇವಸ್ಥಾನದ ಸಮುದಾಯ ಭವನದಲ್ಲಿ ನ- ಏರ್ಪಡಿಸಿರ್ತಕ್ಕಂಥ ವಿಶೇಷ ಈಶ್ವರನ ಲಿಂಗಕ್ಕೆ ಎಲ್ಲರೂ ಜಲಾಭಿಷೇಕ ಮಾಡ್ಬೋದು. ಮತ್ತು ಅದಾದ್ಮೇಲೆ ವೈಭವವಾಗಿ ಅಲಂಕೃತಗೊಂಡಿರ್ತಕ್ಕಂಥ ಶ್ರೀ ಅಯೋಧ್ಯೆಯ ರಾಮನ ತದ್ರೂಪಿಯನ್ನು ಎಲ್ಲರೂ ದರ್ಶನ ಮಾಡಿ ಮತ್ತು ಮಾಡಿಕೊಂಡು ಈಚೆ ವಿಶೇಷವಾಗಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ಪ್ರಸಾದನ ಸ್ವೀಕರಿಸಿ ಅದ್ ಮೂಲಕ ಎಲ್ಲರೂ ಧನ್ಯತೆ ಒಂದು ಹೊಂದಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ ನಮ್ಮ ಸುರೇಶ್ ಅವರು ಹೇಳಿದ್ದಾರೆ, ನಮ್ಮ ಕೋದಂಡರಾಮ ದೇವಸ್ಥಾನದಲ್ಲಿ ನಾವು ಸುಮಾರು ಒಂದು ಎಂಟು ವರ್ಷಗಳಿಂದ ವಿಶೇಷವಾಗಿ ಈ ಒಂದು ವೈಕುಂಠ ಏಕಾದಶಿಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಕೂಡ ವಿಶೇಷವಾಗಿ ಅಹ್, ದೇವರಿಗೆ ಒಂದು ತಿಮ್ಮಪ್ಪನ ಅಲಂಕಾರ ಹಾಗೂ ದೇವಸ್ಥಾನದಲ್ಲಿ ಆ, ಅಯೋಧ್ಯೆ ಬಾಲರಾಮನ ಒಂದು ಪ್ರತಿರೂಪವನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ದಯವಿಟ್ಟು ಕುಣಿಗಲ್ನ ಎಲ್ಲ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಅಲಂಕಾರಗಳನ್ನು ನೋಡಿಕೊಂಡು ದೇವರದ್ದು ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ತಮ್ಮೆಲ್ಲರನ್ನು ನಾನು ಕೇಳ್ಕೊಳ್ತಿದ್ದೇನೆ. ಖಂಡಿತ ಎಲ್ಲರೂ ಬನ್ನಿ. ಬೆಳಗ್ಗೆ ಐದುವರೆಗೆ ಪ್ರಾರಂಭ ಆಗಿದೆ, ರಾತ್ರಿ ಒಂಬತ್ತು ಗಂಟೆವರೆಗೂ ನಿರಂತರ ದರ್ಶನ ಇರುತ್ತೆ. ಎಲ್ಲರೂ ಖಂಡಿತ ಬನ್ನಿ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಈ ವೈಕುಂಠ ಏಕಾದಶಿ ನಮ್ಮ ಜೀವನದಲ್ಲಿ ನಿಜ ತುಂಬ ಪವಿತ್ರವಾಗಿದೆ, ತುಂಬ ಚೆನ್ನಾಗಿತ್ತು. ಈ ಥರ ಗೋಪೂಜೆ, ದ್ವಾರ ಪೂಜೆ ಇವೆಲ್ಲ ನೋಡಿ ಇದೇ ಫಸ್ಟ್ ಟೈಮ್ ನನ್ನ ಇಷ್ಟು ವರ್ಷದ ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ಗೋ ತುಂಬ ಖುಷಿ ಆಯಿತು ದ್ವಾರ ಪೂಜೆ, ಗೋಪೂಜೆ ಎಲ್ಲ ನೋಡಿ. ಮತ್ತು ಅಲ್ಲಿ ವೆಂಕಟೇಶ್ವರನ ನೋಡಿದಾಗ ತುಂಬ ರೋಮಾಂಚನವಾಯಿತು ಒಂಥರ. ಈ ಬೆಳಗಿನ ಜಾವದಲ್ಲಿ ತುಂಬ ಖುಷಿ ಖುಷಿ ಆಗ್ತಾ ಇದೆ. ರಾಮರು ತುಂಬ ಚೆನ್ನಾಗಿ, balarama ತುಂಬ ಚೆನ್ನಾಗಿದ್ದಾನೆ. ಈ ಒಟ್ಟು ವಾತಾವರಣ ತುಂಬ ದೈವಿಕವಾಗಿತ್ತು, ತುಂಬ ಖುಷಿಯಾಗಿದೆ. ನನ್ನ ಜೀವನ ಸಾರ್ಥಕವಾಯಿತು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube Channelಗೆ SUBSCRIBE ಆಗಿಲ್ಲ ಅಂದ್ರೆ ಇವತ್ತು SUBSCRIBE ಆಗಿ. ಧನ್ಯವಾದಗಳು.